ಅರಳದ ಮಲ್ಲಿಗೆ ಅಳುತ್ತಿದೆ ಮೆಲ್ಲಗೆ, ದಂಡನೆ ಇಲ್ಲವೇ ಚಿವುಟಿದ ಕೈಯಿಗೆ. ಗುಡಿಯನು ಸೇರದೆ ಮುಡಿಯನು ಸೇರದೆ, ಮಡಿ ಮಡಿ ಮಲ್ಲಿಗೆ ಮಸಣವ ಸೇರಿದೆ. ಕನಿಕರವಿಲ್ಲದ ಕಟುಕರ ದಾಳಿಗೆ, ಕನಸಿನ ತೋಟವೇ ಕಸದ ಪಾಲಿಗೆ. ಅರಗಿಳಿ ಮರಿಗಿಳಿ ಕುಳಿತಿರೋ ಮರದಲ್ಲಿ, ಗರುಡನ ಗಮನವೇ ಗಿಳಿಗಳ ಮರಣವೇ, ಕುರುಡರ ಜಗವೇ ಅರಳದ ಕಿರುಮಲ್ಲಿಗೆ ಆಯಿತೇ.
ಮಗಳು ಎಲ್ಲ ದೊಡ್ಡಬಳ್ಳಾಪುರದ ಪಕ್ಕ ಕಾಚಬಾಗ್ಲ ಐತೆ
ಎಲ್ಲಿಯವರು, ಯಾವ ಊರಿನವರು?
ಬಿಡಿ ಬಿಡಿ, ಚೆನ್ನಾಗಿರಿ, ಏನು ಪ್ರಾಬ್ಲಮ್ ಇಲ್ಲ.
ಅಲ್ಲಿ,
ಇರಿ, ಅವ್ರ ತಾತ ಇದ್ದಾರೆ, ಅವ್ರ ಜೊತೆಲಿರಿ.
ಇದು ಶ್ರೀನಗರ ಅಂತ ಐತೆ, Doddaballapura railway station back side,
dress ಎಲ್ಲ ತಂದಿಲ್ಲ, ಬೇರೆ ಇದೆಯಾ?
ಹಾ ಹಾ
ಅಲ್ಲೇ ಇರೋದು ನಾವು.
ಇಲ್ಲ, ನನ್ನ ಹತ್ರ ಇದೆ ಎಲ್ಲ ಡ್ರೆಸ್ ಇದೆ.
ಹಾ. ಈಗ ಯಾರು ನೋಡ್ಕೊಳ್ಳಲ್ಲ. ಎಷ್ಟು ಟೈಮ್ ಆಯ್ತು ಬಂದು ನೀವು?
ಅಮ್ಮ ಇವತ್ತು ಕರ್ಕೊಂಬಂದಿರೋದು, ಏನು ಕರ್ಕೊಂಬಂದ್ರ ವಯಸ್ಸಾದವ್ರು
ಹೌದಾ?
ಏನು ಭಯಪಡಿ, ಚೆನ್ನಾಗಿ ನೋಡ್ಕೊಂತಾರೆ.
ಕರ್ಕೊಂಬಂದಿರೋದು.
ಆಶ್ರಮ ಅಲ್ಲ ಇದು, ಹತ್ತು ಜನ ಸಾಕ್ತೇವೆ
ಹೌದಾ?
ನಿನ್ಗೆ ಏನಿಲ್ಲಪ್ಪ, ನಿನ್ ಸಂತೋಷ ಇದ್ರೆ ಹೋಗು, ಇಲ್ಲಾಂದ್ರೆ ಇಲ್ಲೇ ಇರು.
ಅಷ್ಟೇ, ದೇವಸ್ಥಾನ ಇದು.
ಏನ್ ಇಲ್ಲೋಣ, ನೀನು ಇಲ್ಲಿ ಸೆಟ್ ಆದ್ರೆ ಎಲ್ಲೂ ಹೋಗಲ್ಲ, ಅವ್ರು ಒಳ್ಳೆ ಮನುಷ್ಯರು ಗೊತ್ತಾಗುತ್ತದೆ.
ಈಗ ನೀವೆಲ್ಲ ಹುಷಾರಾದ್ಮೇಲೆ ಆದಷ್ಟು ಒಂದು ಸ್ವಲ್ಪ ಅವ್ರಿಗೆ ಹೆಲ್ಪ್ ಮಾಡ್ಕೊಂಡು
ಹ್ಞೂ ಅಷ್ಟೇ. ನೀನು ನಿನ್ಗೆ ಆರೋಗ್ಯ ನೋಡ್ಕೊ, ನೋಡಿಸ್ತಾರೆ.
ಅಷ್ಟೇ ಅಷ್ಟೇ.
ಆರೋಗ್ಯ ಆದ್ಮೇಲೆ ಆರಾಮಾಗಿ ಓಡಾಡ್ಕೊಂಡು ಇಲ್ಲಿರು.
ನೋಡಿ ಈ ಅಜ್ಜಿ ನೋಡಿ, ಮೊನ್ನೆ 15 ದಿವಸ ಆಯ್ತು, ಹೆಂಗಿದ್ದಾರೆ ನೋಡಿ ಈಗ.
ಗೊತ್ತು ಗೊತ್ತು ಗೊತ್ತು, ಚೆನ್ನಾಗವ್ರೆ, ಹೋಗ್ಲಿ ಬಿಡು ಭಗವಂತ.
ಹಾ
ನನಗೆ ತುಂಬಾ ಖುಷಿ ಆಯ್ತು ಅಜ್ಜಿಯ ಮೇಲೆ, ತುಂಬಾ ಇದಾಯ್ತು, ಒಳ್ಳೆ ಅಜ್ಜಿ.
ನನಗೂ ನಾನು ಸಂತೋಷ ಆಯಿತು. ಇನ್ನೊಂದು ವಯಸ್ಸಾದವ್ರು ಹೇಳಿದ್ರು, ಹಾಂ ಹಾಂ ಬೆಳಿಗ್ಗೆ ಹೋಗಿ ಅಲ್ಲಿ ಕುತ್ಕೋ.
ಇದೊಂದು ಮಾತ್ರ
ಈಗ ನಿನ್ನ ನನ್ನ ವಸ್ತು ಅಲ್ಲ, ನೀನು ಏನಿದ್ರೆ ಅವ್ರ ವಸ್ತು. ಹೋಬ್ಳಳ್ಳಿ ಅಂತ ಐತೆ, ಆ ಊರು ಕಾಂಟ್ಯಾಕ್ಟ್ ಮಾಡಿಸಿ, ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಿಗ್ತದೆ.
ಹೌದು ಸರಿ, ಹೌದು, ಆಯ್ತು ಆಯ್ತು
ಈ ಅಮ್ಮನ ಫೋಟೋ ಕಳಿಸಿ, ಆಮೇಲೆ ಅವ್ರದ್ದು ಯಾರ್ದಾನ ಫೋನ್ ನಂಬರ್ ತರ್ಸ್ಕೊಳ್ಳಿ.
ಆಯ್ತು, ಹಾ
ತರ್ಸ್ಕೊಂಡಾದ್ಮೇಲೆ ಅಲ್ಲಿಂದನೇ ಇವ್ರ ರಿಲೇಷನ್ ಸಿಗ್ತಾರೆ.
ಹೌದು,
ಸಿಕ್ಕಿದ್ದಾದ್ಮೇಲೆ ತಿರ್ಗಾ ಅವ್ರ ಮಗಳದ್ದು ಏನು ಹೆಸರು ಹೇಳ್ತಾರಲ್ಲ,
ಹಾಂ
ಏನ್ ಹೆಸರು?
ಅವ್ರದ್ದು ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಇಲ್ಲಿಗೆ ಬರೋಕೆ ಹೇಳಿ. ಬಂದರೆ ಅಮ್ಮನು ಮಗಳ ಮನೆಗೆ ನಾಗೇನಹಳ್ಳಿ ಕರ್ಕೊಂಡು ಹೋಗ್ತಾರೆ.
ಮತ್ತೆ
ಕರ್ಕೊಂಡು ಹೋಗಿ ನೋಡ್ಸ್ಬಿಟ್ಟು ಆಮೇಲೆ ಅವ್ರ ಊರಿಗೆ ಹೋಗ್ತಾರೆ.
ಹಾಂ ಆಯ್ತು.
ಅಷ್ಟು ವ್ಯವಸ್ಥೆ ಮಾಡಿ. ಯಾಕೆ ಸುಮ್ಮನೆ ನಾನು
ಹಂಗಿದ್ರೆ ಓಕೆ, ಹಂಗಿದ್ರೆ ಓಕೆ.
ಈಗ ಪೂರ್ತಿ ಅನಾಥರಾದ್ರೆ ಸಂತೋಷ ನೋಡಿ.
ಇಲ್ಲಂತೆ ಗಂಡ ಇಲ್ಲಂತೆ, ಮಕ್ಳಿಲ್ಲಂತೆ,
ಬೇಡ, ನಾನು ಹೇಳೋದು ಆರಾಮಾಗಿ
ಯಾರಿಲ್ಲ.
ಅವ್ರ ರಿಲೇಷನ್ ಇದ್ದಾರೆ.
ನೋಡಿ. ರಿಲೇಷನ್ ಇದ್ದಾರೆ, ಆ ಅಮ್ಮ ನೋಡ್ಕೊಳಕ್ಕೆಲ್ಲ ಇದಿರ್ತದೆ. ಆ ಸಂತೋಷ. ಅವ್ರ ಊರು ಕಾಂಟ್ಯಾಕ್ಟ್ ಮಾಡಿಸಿ. ಕುತ್ಕೊಂಡು ನೀನು.
ನನ್ನ ಮಗಳು ತಾಕೋಗು.
ಓ, ನಿನ್ ಮಗಳ ತಕ್ಕೆ ಕಳ್ಸ್ಕೊಡ್ತೀವಿ, ಅದಕ್ಕೆ ನಾನು ವ್ಯವಸ್ಥೆ ಮಾಡಿಸ್ತಾ ಇರೋದು. ಅದು ಟ್ರೈ ಮಾಡಿ ಸರ್, ಸರಿನಾ?
ಹಾ ಸರ್,
ಟ್ರೈ ಮಾಡಿ,
ಅದು ನಾಳೆ 2 ಡೇಸ್ ಅಲ್ಲಿ ನಾವು ವಿಚಾರಿಸಿ ಹೇಳ್ತೇವೆ.
ಟ್ರೈ ಮಾಡಿಸಿ ಆದಷ್ಟು ಟ್ರೈ ಮಾಡಿ.
ಅಡ್ರೆಸ್ ಆಯ್ತು.
ಆದ್ರೆ ಆಗ್ಲಿ, ಆಗಿಲ್ಲ ಅಂದ್ರೆ ಓಕೆ.
ಇರ್ಲಿ, ಆಯ್ತು.
ತಪ್ಪೇನು?
ಆಯ್ತು ಸರ್.
ಬರೋಣ ಯಜಮಾನ್ರ?
ಆಯ್ತು ಆಯ್ತು
ಒಪ್ಕೇನಾದ್ರು ಫೋನ್ ಐತಲ್ಲ, ಸುಮ್ಮನೆ ವೇಸ್ಟ್ ಆಗಿ ನೀನು ಫೋನ್ ಮಾಡಬೇಡ ಅಂತ ನನ್ನ ಮಕ್ಳಿಗೆ ಮಾಡಿದ್ರು ಒಂದೇ, ಬಿಟ್ಟರು ಒಂದೇ.
ಆಯ್ತು.
ಫೋನು ಮಾಡಂಗಿಲ್ಲ,
ಮಗಳಿಗೂ ಮಗನಿಗೆ, ಮಗಳದು ಐತೆ, ಮಗಂದು ಐತೆ.
ಫೋನ
ಸ್ವಿಚ್ ಆಫ್ ಮಾಡಿಡಿ.
ಸ್ಮಾರ್ಟ್
ಸ್ವಿಚ್ ಆನ್ ಮಾಡಿ ಅವ್ರ ಕೈ
ಸ್ವಿಚ್ ಆಫ್ ಮಾಡಿ ಫೋನು ಮಾಡಂಗಿಲ್ಲ.
ಫೋನ್, ಸ್ಮಾರ್ಟ್ ಫೋನ್ ನಿಮಗೆ ಬೇಕಾ ನೋಡ್ಕೊಳಕ್ ಬೇಕಾ ಮಾಡ್ಕೊಳ್ರಿ. ಯಾವ ಫೋನು ಮಾಡಕ್ ಹೋಗ್ಬೇಡ್ರಿ, ಇಂಥ ಇದ್ದೀನಿ ಅಂತ ಹೇಳಕ್ ಹೋಗ್ಬೇಡ್ರಿ
ತಲೆನೋವೇ ನಿಮಗೆ. ಫೋನ್ ಸ್ವಿಚ್ ಆಫ್ ಮಾಡಿದ್ರೆ ತಲೆನೋವಿಲ್ಲ ಅಷ್ಟೇ.
ಅಷ್ಟೇ.
ಇಲ್ಲ ಟಾರ್ಚರ್.
ಇಲ್ಲ ಅಂದ್ರೆ ಅವ್ರು ಇವ್ರು ಫೋನ್ ಮಾಡ್ತಾರೆ, ಸುಮ್ಮನೆ ನೋಡೋ ಟೆನ್ಷನ್.
ಹೌದು.
ಯಾರು ಫೋನ್ ಮಾಡಲ್ಲಪ್ಪ.
ಹ್ಞೂ,
ಎಲ್ಲ
ಬಿಡಿ,
ನಿಮ್ಗೆ
ಹಂಗೆಪ್ಪ.
ನಾವಿದ್ದೇವೆ ನಿಮಗೆ.
ಇಷ್ಟ ಇದ್ರೆ ಸ್ವಿಚ್ ಆಫ್ ಮಾಡಿ, ಇಲ್ಲ ಅಂದ್ರೆ ಅಣ್ಣವ್ರ ಕೈ ಕೊಡಿ, ನೀವು ಬೇಕಾದ್ರೆ ಹೋಗೋದಿನ ಕರ್ಕೊಂಡು ಕೊಡ್ತಾರೆ, ಸರಿನಾ? ಇಲ್ಲ ಇಷ್ಟ ಇದ್ರೆ ಮಡಿಕೊಳ್ಳಿ, ಆರೋಗ್ಯವಾಗಿರಿ.
ಅಷ್ಟೇ.
ಖುಷಿ
ಬರೋಣ,
ಹಾಂ, thank
ಖುಷಿಯಾಗಿರ್ಬೇಕು.
ನೆಮ್ಮದಿಯಾಗಿರಿ.
ಹ್ಞೂ ಆಯ್ತು.
ಆಯ್ತು ಅಮ್ಮ, ಬರ್ತೀನಿ ಬರ್ತೀನಿ.
you sir, thank you.
అన్న అల్లప్ప
ఏడుండేది మీరు?
నాగేపల్లికి వచ్చింది.
కాదమ్మా, ఇప్పుడు ఓబుల్పల్లి ఆడా?
ఓపులపల్లె ఏడో పాప ఇంట్లో.
మీ అన్న పాపన్న కదా? కొడుకుల పేరేమే? నువ్వు ఏడేస్తే అయ్యలేదమ్మా, మీ కొడుకులు వస్తా ఉన్నారు, నువ్వు ఊరికే ఉండాల, సైలెంట్గా ఉండు.
అయ్యో అసలు నా కొడుకులు వస్తారు, కొడుకులు మామగా అన్న కొడుకులు.
తెలుసు, అన్న కొడుకులు వస్తూ ఉన్నారు.
అయ్యో వస్తారు వాళ్ళు.
Puttadasappa,
Puttadasappa, ಎಲ್ಲಿ ಮನೆ?
Doddaballapura railway station.
Railway station ಮಲಗ್ತಾ ಇದ್ರಾ?
Railway station ಇಲ್ಲ, ಅಲ್ಲೇ ಪಕ್ಕದಲ್ಲಿ.
ಇಲ್ಲ, ಸ್ವಂತ ಮನೆ ಇತ್ತು.
ಹಾಂ
ಹೆಂಡತಿ ಮಕ್ಕಳೆಲ್ಲ ಬರ್ಸ್ಕೊಂಬಿಟ್ರು.
ಹಾಂ
60,000 ಸಂಬಳ ಬರ್ತಿತ್ತು ಫ್ಯಾಕ್ಟ್ರಿ, ಅದು ಬಿಡಿಸ್ಬಿಟ್ರು.
ಹಾಂ
ನಾವು ನೋಡ್ಕೊಂತೀವಿ, ರಿಸೈನ್ ಮಾಡು ಅಂತ.
ಹಾಂ.
ಆಮೇಲೆ ಊರು ಖಾಲಿ ಮಾಡ್ಕೊಂಡು ಡಿಸ್ಟಿಕ್ ತುಮಕೂರ್ಗೆ ಹೋಗಿ ಸೇರ್ಕೊಂಬಿಟ್ರು ಮಗ ಹೆಂಡತಿ ಎಲ್ಲ.
ನಿಮ್ಮ ಜಾಗ ಏನೆಲ್ಲ ಸೇಲ್ ಮಾಡಿದ್ರು ಅವರು?
ಇಲ್ಲ ಇಲ್ಲ, ಐತೆ, ಬಾಡಿಗೆ ಕೊಟ್ಟವ್ರೆ.
ಹ್ಞೂ ಹ್ಞೂ
ನಿಮ್ಮ ಹೆಸರಿಂದ ಅವ್ರ ಹೆಸರಿಗೆ ಬರ್ಕೊಂಡ್ರು.
ಹ್ಞೂ ಮಾಡ್ಕೊಂಬಿಟ್ರು.
ಹ್ಞೂ. ನಿಮಗೀಗ ಏನಿಲ್ಲ, ಮನೆಯಿಂದ ಹೊರಗೆ ಹಾಕಿಬಿಟ್ರು.
ಏನಿಲ್ಲ ಸ್ವಾಮಿ. ಹ್ಞೂ
ಹ್ಞೂ
ನೀವು ಇಷ್ಟು ದಿನ ಎಲ್ಲಿದ್ರ ಅಂಕಲ್?
ಈ 12-13 ವರ್ಷದಿಂದ ಅಲ್ಲಿ ಇಲ್ಲಿ ಕಾಂಟ್ರಾಕ್ಟ್ ಕೆಲಸ ಮಾಡೋದು, ಸೆಕ್ಯೂರಿಟಿ ಕೆಲಸ ಮಾಡೋದು,
ಹ್ಞೂ
ಹ್ಞೂ
ಊಟ ಕೊಟ್ಟರೆ ಊಟ ತಿನ್ನೋದು, ಇಲ್ಲ ಅಂದರೆ ಅಲ್ಲೇ ಮಲಗು ಅಂದರೆ ಅವ್ರ ರೂಮ್ ಕೊಟ್ಟರೆ ಅಲ್ಲೇ ಮಲಗೋದು,
ಹಾಂ ಹಾಂ
ಹ್ಞೂ
ಹಿಂಗೆ ಕತೆ ಆಗ್ತಾ ಇದ್ದೀವಿ.
ಹಾಂ
ಅದರೊಳಗೆ ಸ್ಟ್ರೋಕ್ ಆಯ್ತಲ್ಲ,
ಹಾಂ. ಯಾವಾಗಾಯ್ತು ಸ್ಟ್ರೋಕು?
ಎರಡು ಕೈ ಎರಡು ಕಾಲು, ಒಂದು 2-3 ತಿಂಗಳಾಯ್ತು.
ಯಾವ ಎಷ್ಟು ತಿಂಗಳಾಯ್ತು? ಅಷ್ಟೇ.
ಅದಕ್ಕೆ ಇಂಜೆಕ್ಷನ್ ಏನಾದ್ರು ಇಟ್ರಾ?
ಇಂಜೆಕ್ಷನ್ಗಳು ಮಾತ್ರೆಗಳು ಎಲ್ಲ ಕೊಡ್ತೀನಿ ಅವರೇ,
ತೆಗಿಬೇಡಿ, ಇರಲಿ ಇರಲಿ ಇರಲಿ.
ಹಾಂ
ಯಾವುದೋ ಒಂಚೂರು ವಾಸಿ ಆಗಲಿಲ್ಲ.
ಹಾಂ, ಆಫ್ ಮಾಡಿ. ಹಾಂ
ಮತ್ತೆ ಮೊಬೈಲ.
ಹಾಂ,
ಹ್ಞೂ.
ಹಂಗೆ.
ಪಲಮನೇರು, ಆಂಧ್ರ, ರಾಮನಗರ, ಚನ್ನಪಟ್ಟಣ, ಯಾರ್ಯಾರು ಎಲ್ಲೆಲ್ಲಿ ಹೇಳ್ತಾರೆ ಅಲ್ಲೆಲ್ಲ ಹೋಗಿ ತೋರಿಸ್ಕೊಂಬಂದೆ.
ಹ್ಞೂ ಹ್ಞೂ.
3,000 ಕೊಡು, 5,000 ಕೊಡ್ರು, ಎಲ್ಲ ಕೊಟ್ಕೊಂಬಂದೆ.
ಮೆಡಿಸಿನ್ ಮಾಡಿದ್ರ ಅಂಕಲ್ ನೀವು?
ಇಂಗ್ಲೀಷ್ ಮದ್ದು ಮಾಡಿದ್ರಾ?
ಇಂಗ್ಲೀಷ್ ಮದ್ದು ಅಂದರೆ ಇಂಜೆಕ್ಷನ್ನು ಟ್ಯಾನಿಕ್ಗಳು ಕೊಡೋರು.
ಹ್ಞೂ
ಏನಿಲ್ಲಪ್ಪ, ಪರ್ಫೆಕ್ಟ್ ಆಗಿದೆಯಾ ನೀನು, ಏನು ಪ್ರಾಬ್ಲಮ್ ಇಲ್ಲ,
ಹ್ಞೂ
ಅಂಕಲ್?
ಟೆನ್ಷನ್ ತಗೊಂಡಿದ್ದೀಯ ಅಷ್ಟೇ ನೀನು ಅಂತಾರೆ ಡಾಕ್ಟ್ರು.
ಹ್ಞೂ
ಅವ್ರು ಅಲ್ಲೋದ್ರೆ ನಾಟಿ ವೈದ್ಯರು, ಇದು ಸ್ಟ್ರೋಕ್ ಇದು, ನೀನು ಪಥ್ಯ ಇರಬೇಕು, ಮೇಲಾಗ್ತದೆ, ನೀನು ಕರೆಕ್ಟಾಗಿ ಪಥ್ಯ ಇರ್ಬೇಕು, ಇಲ್ಲಿ ಮನೆಯಾಗ ನೋಡ್ಕೊಳೋರಿಲ್ಲ ಪಥ್ಯಗೆ, ಯಾವ್ದು ಹೋಟ್ಲಾಗ ಯಾವ್ದು ಕೊಡ್ತಾರೋ ಅದು ತಿನ್ಕೊಳೋದು, ಕತೆ ಹಾಕೋದು, ಇದ್ರೆ ಇರಲಿ ಹೋದ್ರೆ ಹೋಗಲಿ ಅಂತ.
ಹ್ಞೂ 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 ಹ್ಞೂ.
ಮತ್ತೆ ಈಗ ಸ್ಟೇಷನ್ಗೆ ಹೆಂಗೆ ಬಂದ್ರಿ? ನ್ಯೂ ಟೌನ್ ಸ್ಟೇಷನ್ಗೆ?
ಅದೇ ಮೇಡಮ್ ಅವರೇ, ನಿನ್ನೆಯಿಂದ ಅಲ್ಲಿ ಹೋಗಿ ಬಟ್ಟೆ ಅಂಗಡಿ ಐತೆ ಅಲ್ಲಿ ನ್ಯೂ ಟೌನ್ ಹತ್ರ ಒಂದು ಬಟ್ಟೆ ಅಂಗಡಿಯವ್ರು ಪರಿಚಯ ಆದರು.
ಎಲ್ಲಿ?
ಅಲ್ಲಿ ದೇವಸ್ಥಾನ ಹತ್ರ ಮಲ್ಗೋಣ ಅಂತ ಹೋದೆ, ಬ್ಯಾಗ್ ಹಿಡ್ಕೊಂಡು, ಗಣಪತಿ ದೇವಸ್ಥಾನ.
ಯಾವ ದೇವಸ್ಥಾನ?
ಹಾಂ, ಗೊತ್ತಾಯ್ತು.
ಗಣೇಶ ದೇವಸ್ಥಾನ ಇದೆ. ಹಾಂ.
ಅಲ್ಲೋಗಿ ಮಲ್ಕೊಂಬಿಡೋಣ, ಯಾರ್ಯಾರು ಹೇಳಿದ್ರು ಅಲ್ಲೋಗಿ ಜಾಗ ಸಿಗ್ತದೆ ಅಂತ. ಅವರು ಡೋರ್ ಹಾಕ್ಬಿಟ್ಟು, ಏಯ್ ನಡಿ ನಡಿ, ಯಾರನ್ನೂ ಇಲ್ಲಿ ಸೇರ್ಸಲ್ಲ ಅಂದರು.
ಹ್ಞೂ
ಆಮೇಲೆ ಹಂಗೇನೆ ಕುಂಟ್ಕೊಂಡು ಕುಂಟ್ಕೊಂಡು ಬರ್ತಿದ್ದೆ. ಅವರ ಬಟ್ಟೆ ಅಂಗಡಿ ಮುಂದೆ ಬಂದೆ.
ಹ್ಞೂ
ಅವರು ನಮಸ್ಕಾರ ಸ್ವಾಮಿ ಅಂದೆ. ನಮಸ್ಕಾರ ಬಾಪ, ಸ್ವೀಟ್ ತಗ ಅಂತ ಕೊಟ್ಟರು.
ಹ್ಞೂ
ಆಮೇಲೆ ಒಂದು ಬೆಡ್ಶೀಟ್ ತಂದು ಕೊಟ್ಟರು, ಪ್ಯಾಂಟು ಶರ್ಟ್ ತಂದು ಕೊಟ್ಟರು.
ಹ್ಞೂ
ಅವು ಎಲ್ಲ ನನಗೆ ಆಗಲ್ಲ ಪ್ಯಾಂಟ್ ಶರ್ಟು ಅಂತ ತಂದು ಕೊಟ್ಟರು.
ಹ್ಞೂ
ಪಾಪ ಹೆಲ್ಪ್ ಮಾಡಿದ್ರು.
ಹ್ಞೂ
ಆಮೇಲೆ ಬೆಳಗ್ಗೆ ಬಾ, ನಾವೆಲ್ಲ ಒಂದು ಜಾಗಕ್ಕೆ ಸೇರಿಸ್ತೀವಿ, ನೀನೇನು ಟೆನ್ಷನ್ ತಗೊಂಬೇಡ ಅಂತ ಕರ್ಕೊಂಡೋಗಿ ಬಸ್ ಸ್ಟಾಪ್ನ ಬಿಟ್ಬಿಟ್ರು.
ಹ್ಞೂ.
ಅಲ್ಲಿ ಅದೇ ನ್ಯೂ ಟೌನ್ ಹತ್ರ,
ಯಾವ ಬಸ್ ಸ್ಟಾಪ್ ಹತ್ರ?
New town, new town.
new town BMTC bus stop.
ಹಾಂ ಹಾಂ ಹಾಂ, ಅದೇ ಉಪ್ನಗರ್.
ಹಾಂ, ಉಪನಗರ.
ಹಾಂ.
ಅಲ್ಲಿ ರಾತ್ರಿ ಆ ಯಪ್ಪ 2 ಗಂಟೆಗೆ ಶುರು ಮಾಡಿ ಕಸ ಹೊಡೆಯೋಕ್ಕೆ ಬೆಳಗ್ಗೆ 7 ಗಂಟೆ ಆದರೂ ಹಾ ಹೂ ಎದ್ದೇಳ್ರಿ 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 ಅಂತ ಗಲಾಟೆ ಮಾಡ್ಕೊಂಡು ಕಸ ಹೊಡಿ.
ಹ್ಞೂ ಹ್ಞೂ
ಅಲ್ಲಿ ಯಾರನ್ನೂ ಸೇರಿಸೋದಿಲ್ಲ.
ಹ್ಞೂ
ಗೌರ್ಮೆಂಟ್ ಬಸ್ ಸ್ಟಾಪು.
ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು.
ಹಾಂ, ಗೊತ್ತು ಗೊತ್ತು.
ಹಾಂ.
ಅವರು ಬಾತ್ರೂಮ್ ನೋಡ್ಕೊಂಡು ಅವ್ರ ಕಾಸು ವಸೂಲು ಮಾಡ್ಕೊಂಡು ಅಲ್ಲೇ ಅವರೇ.
ಹ್ಞೂ
ಸಖತ್ ಗಲಾಟೆ ರಾತ್ರೆಲ್ಲನೂ.
ಹ್ಞೂ
ನಮ್ಗೆ ವಿಧಿ ಇಲ್ಲ, ಸುಮ್ಮನೆ ಮಾತಾಡೋಂಗಿಲ್ಲ, ಸುಮ್ಮನೆ ಇದ್ದೆ.
ಹ್ಞೂ ಹ್ಞೂ
ಆಮೇಲೆ ಬೆಳಗ್ಗೆ ತಿರ್ಗಾ ಅಲ್ಲಿಗೆ ಬಂದೆ ಬಟ್ಟೆ ಅಂಗಡಿ ತಕ್ಕೆ.
ಹ್ಞೂ
ಟಿಫನ್ ತಂದು ಕೊಟ್ಟರು ಬರ್ತಿದ್ದಂಗೆ, ಕಾಫಿ ಕೊಟ್ಟರು.
ಹ್ಞೂ ಹ್ಞೂ
ಇಲ್ಲೇ ಇರು ಸ್ವಲ್ಪ, ನಾವೇನೋ ಮಾತಾಡ್ಕೊಂಡು ಆಮೇಲೆ ಕರಿತೀವಿ ಅಂತ.
ಹ್ಞೂ. ನಿಮಗೆ ಪರಿಚಯ ಅವರು ಬಟ್ಟೆ ಅಂಗಡಿಯವರು?
ಹ್ಞೂ,
ಇಲ್ಲ. ಹಾಂ ಹಾಂ ಹಾಂ, ಸರಿ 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 ಸರಿ.
ಅದೇ ರೋಡಾಗ ಬರ್ತಿದ್ನಲ್ಲ, ಅದೇ ಹಬ್ಬ ಅಲ್ಲ, ಸ್ವೀಟ್ಗಳು ಹಂಚ್ತಾ ಇದ್ರು ಅವ್ರ ಸೇಟುಗಳು. ಸ್ವಾಮಿ ನನಗೊಂದು ಕೊಡ್ರಿ ಅಂತ ಬೇಡಾರ್ದೆ, ತಗಪ್ಪ ಬಾಪ ಅಂತ ಒಂದು 40 ರೂಪಾಯಿ ದುಡ್ಡು ಕೊಟ್ಟರು, ಸ್ವೀಟು ಕೊಟ್ಟರು.
ಹ್ಞೂ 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 ಹ್ಞೂ
ಏನು ಪ್ರಾಬ್ಲಮ್ಮು ಅಂದ್ರೆ, ಹಿಂಗೆ ಹಿಂಗೆ ಆಗೋಗ್ಬಿಟ್ಟೈತೆ ಸರ್, ಮನೆಗೆ ಯಾರೂ ಇಲ್ಲ, ನಾನು ನೋಡ್ಕೊಳೋರಿಲ್ಲ ಅಂತ ಹೇಳಿಕ್ಕೆ, ಆಯಿತು ನಾವೇನೋ ವ್ಯವಸ್ಥೆ ಮಾಡ್ತೀವಿ, ನೀನು ಇವತ್ತೊಂದು ದಿನ ಮಲ್ಕೊಂಬಿಡು ಇಲ್ಲೇ ಮೆಟ್ಲತ್ರ ಅಂದರು.
ಹ್ಞೂ ಹ್ಞೂ ಹ್ಞೂ
ಆಯ್ತು ಸ್ವಾಮಿ ಅಂದರು. ಆಮೇಲೆ ಅದೇನೇನು ಮಾತಾಡ್ಕೊಂಡ್ರ, ಇಲ್ಲಿ ಬೇಡ ಬಸ್ ಸ್ಟಾಪಿಗೆ ಕಳಿಸ್ತೀವಿ ಗಾಡಿಗೆ, ಅಲ್ಲೋಗಿ ಮಲ್ಕೊಂಬಿಡು ಅಂದರು.
ಹ್ಞೂ ಹ್ಞೂ
ಸಖತ್ ಗಾಳಿ ಮೇಡಮ್ ಅವರೇ, ಚಳಿ, ರಾತ್ರೆಲ್ಲ ಚಳಿ ಗರ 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 ಅಂತ ನಡಿಕೊಂಡು ಜಾಸ್ತಿ.
ಹ್ಞೂ, ತಡ್ಕೊಳಕ್ಕಾಗಲ್ಲ.
ಚಳಿಗೆಲ್ಲ ಜಾಸ್ತಿ ಇರಬಾರ್ದು ನೀವು.
ಇನ್ನೇನು ಮಾಡಲಿ ಸಹ, ಅಲ್ಲಿ ವಿಧಿ ಇಲ್ಲ.
ಹ್ಞೂ. ಮತ್ತೆ ಬೆಳಿಗ್ಗೆ ಹೋಗಿ ಬಟ್ಟೆ ಅಂಗಡಿಗೆ ಹೋಗಿ ಏನು ಹೇಳಿದ್ರು ಅವರು?
ಆಮೇಲೆ ಬಟ್ಟೆ ಅಂಗಡಿ ತಕ್ಕೋದೆ, ಟಿಫನ್ ಕೊಟ್ಟರು.
ಹ್ಞೂ
ಅವರು 12 ಗಂಟೆ 1 ಗಂಟೆ ಆದರೂ ಸುಮ್ಮನೆ ಇದ್ರು.
ಹಾಂ
ಅಲ್ಲಿ ಅಂಗಡಿ ತಗ ಕುಂಡಿಸ್ತಿದ್ರಲ್ಲ ಅವ್ರ ಅಂಗಡಿಯವರು, ಎದ್ದೋಗಪ್ಪ ಬೆಳಗ್ಗೆಯಿಂದ ಇಲ್ಲೇ ಇದೆಯಾ, ಅವ್ರು ಹಂಗೆ ಮರ್ತೋಗ್ಬಿಡ್ತಾರೆ, ಹೋಗಿ ಕೇಳೋಗು ಅಂದರು.
ಹ್ಞೂ
ಹೋಗಿ ಕೇಳಿದ್ರೆ, ಇರು ಇರು ಫೋನ್ ಮಾಡಿದ್ದೀನಿ, ಇನ್ಸ್ಪೆಕ್ಟ್ರ್ ಬರ್ತಾರೆ ಅಂದರು.
ಹ್ಞೂ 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 ಹ್ಞೂ
ಆಮೇಲೆ ಬಂದರು, ಏನಯ್ಯ ನಿನ್ನ ಸಮಾಚಾರ ಹಿಂಗಿದ್ಯಾ, ನಿನ್ನ ಯಾರು ಇಲ್ಲಿ ಬಾ ಅಂತ ಹೇಳಿದ್ದು ದೊಡ್ಡಬಳ್ಳಾಪುರದಿಂದ, ಏನು ಮಾಡ್ತೀಯ ಇಲ್ಲಿ ಬಂದು?
ಹ್ಞೂ ಹ್ಞೂ ಹ್ಞೂ
ಸ್ವಾಮಿ ಊಟಕ್ಕಿಲ್ಲ ಸ್ವಾಮಿ, ಯಾರೂ ನೋಡ್ಕೊಳೋರಿಲ್ಲ ಅಂತ ಏನೋ ಬೇಡಾಡ್ದೆ.
ಹ್ಞೂ
ಆಮೇಲೆ ಅಲ್ಲಿಂದ ಕರ್ಕೊಂಡು ಸ್ಟೇಷನ್ಗೆ ಕರ್ಕೊಂಡೋಗಿ ಕುಂಡಿಸ್ಕೊಂಡ್ರು.
ಹ್ಞೂ
ಇಂಥವ್ರಿಗೂ ಅಲ್ಲೇ ಕೂತಿದ್ದೆ.
ಹ್ಞೂ ಹ್ಞೂ. ಮಧ್ಯಾಹ್ನ ಊಟ ಮಾಡಿದ್ರಾ?
ಹ್ಞೂ, ತಂದು ಕೊಟ್ಟಿದ್ರು ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಸೊಳ್ಳೆಗಳು ಸಖತ್ತ ಕಚ್ತಾನೆ ಇದ್ವು ಪೊಲೀಸ್ ಸ್ಟೇಷನ್ ಹತ್ರ.
ಹ್ಞೂ ಇರ್ತಾರೆ.
ಇಲ್ಲಿ ಏನು ಟೆನ್ಷನ್ ಮಾಡಬೇಡಿ, ಆರಾಮದಿಂದ ಹ್ಮ್.
ಆಯ್ತು ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ.
ಈಗ ದೊಡ್ಡಬಳ್ಳಾಪುರದಲ್ಲಿ ನೀವು ಬಿಟ್ಟು ಯಾವ ಟೈಮ್ ಆಯ್ತು? ಎಷ್ಟು ದಿನ ಆಯ್ತು?
ಆಗಲೇ 12-13 ವರ್ಷ ಆಯ್ತು ಮೇಡಮ್ ಅವರೇ.
ಈಗ ಯಲಹಂಕದಲ್ಲಿ ಇದ್ರಾ?
ಹ್ಞೂ, ಇವಾಗ ಒಂದು ವಾರದಿಂದ ಅಷ್ಟೇ.
ಎಷ್ಟು? ಒಂದು ವಾರದಿಂದ ಯಲಹಂಕ.
ಮಗ ಕರ್ಕೊಂಡು ಹೋಗಿದ್ದ ಒಂದು 20 ದಿನ.
ಹಾ.
ಅವರೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಿದ್ರು.
ನಿಮ್ಮ ಮಿಸ್ಸಸ್?
ಇಬ್ಬರು ಅಲ್ಲೇ ಅವ್ರ ಮಗ.
ಹಾ ಹಾ ಹಾ, ನೋಡ.
ಮಗನು ಮಿಸಸ್ಸು ಸೇರಿ
ಹಾ.
ಹಾಂ,
ಇವರ ಹೆಸರಲ್ಲಿದ್ದ ಜಾಗೆಯನ್ನು
ಎಷ್ಟು ಮಕ್ಕಳು ನಿಮಗೆ?
ಒಂದು ಗಂಡು ಒಂದು ಹೆಣ್ಣು.
ಅವರ ಹೆಸರಿಗೆ ಬರೆದು.
ಹೆಣ್ಣು ಮಗಳು ಎಲ್ಲಿದ್ದಾರೆ?
ಅವರು ಒಂದು 12-15 ಕಿಲೋಮೀಟ್ರ್ ಆಗ್ತದೆ ದೊಡ್ಡಬಳ್ಳಾಪುರದಿಂದ.
ಹಾ.
ಅಲ್ಲವ್ರೆ.
ಅವರು ನೋಡಲ್ಲ.
ಯಾರು ಫೋನ್ ಏನೋ ಮಾಡ್ತಾರಾ?
ಯಾರು ನೋಡಲ್ಲ, ಯಾರು ಮಾಡಲ್ಲ. ನಾನು ಯಾವಾಗಾನ ಮಾಡಿದ್ರೆ ಮಾತಾಡ್ತಾರೆ, ಇಲ್ಲ ಅಂದರೆ ಮಾತಾಡಲ್ಲ.
ಹೌದು. ಹೌದಾ? ನೀವೇನು ಓದಿದ್ದೀರಾ?
7ನೇ ಕ್ಲಾಸ್ ಮೇಡಮ್ ಅವ್ರೆ.
ಹೌದಾ?
74ನೇ ಇಸ್ವಿಗೆ 7ನೇ ಕ್ಲಾಸ್ ಓದಿ ಹಂಗೆ ಫ್ಯಾಕ್ಟ್ರಿ ಸೇರ್ಕೊಂಡು ಒಂದು ಸೈಟ್
ಹ್ಮ್
ಬಿಡು.
ತಗೊಂಡು ಮನೆ ಕಟ್ಕೊಂಡೆ ಎಲ್ಲ.
ಹ್ಮ್.
ಅದು ಹೇಳಿದ್ರು, ನೀವು ಮನೆ ರಿಜಿಸ್ಟರ್ ಮಾಡಿಕೊಟ್ಟಿದ್ರಲ್ಲ, ನೀವು ಅರ್ಜಿ ಹಾಕಿದ್ರೆ ನಿಮ್ಮ ಕಡೆನೇ ಆಗ್ತದೆ ಮನೆ ಅಂತೇಳಿ.
ಹ್ಮ್. ಆಗುತ್ತೆ ಆಗುತ್ತೆ.
ಇನ್ನು ಸಮಯ ಅದನ್ನು ನಾವೇ ಕಣ್ಣಲ್ಲಿ ನೋಡ್ಬೇಕು, ಮಗನೇ ಅನುಭವಿಸ್ಬೇಕಲ್ಲ, ಆಗೋಯ್ತು ಕತೆ ಅವೆಲ್ಲ ಅಂದ್ಕೊಂಡು ನನ್ನ ಹೇಳಿದ್ರೆ ಆಗಲ್ಲ.
ಹೌದು, ಅಷ್ಟೇ ಬಿಟ್ಟಾಕಿ.
ದೇವ್ರು ಕೊಟ್ಟಿತ್ತು ದೇವರು.
ಬಿಟ್ಟು ಬೇರೆ ಏನು ಹೇಳಿಲ್ಲ. ಅಲ್ಲಜ್ಜಿ ಬಂದ ಅವತ್ತಿನ ರೆಸ್ಟ್ ತೆಗಿಬೇಕು, ರೆಸ್ಟ್ ತೆಗಿಬೇಕು, ಏನಿದ್ದೆ.